ವಿಶ್ವದಾದ್ಯಂತವಿರುವ 100 ಕೋಟಿಗೂ ಮಿಕ್ಕಿದ ಮುಸ್ಲಿಮರ ಹೃದಯವನ್ನು ಹಿಂಡಿದಂತಹ, ಹಿಂದೆಂದೂ ಅನುಭವಿಸದ ನೋವನ್ನು ಕೊಟ್ಟಂತಹ, ನಮ್ಮ ಮಧ್ಯವೇ ನಿಂತು ನಾವೇ ಕೊಟ್ಟ ಹಣದಿಂದ ದೃಶ್ಯ ಮಾಧ್ಯಮವನ್ನು ನಡೆಸುತ್ತಿರುವಂತಹ ಸುವರ್ಣ ಚಾನೆಲ್ ನಿರೂಪಕ ತನಗೆ ಅನಗತ್ಯವಾದ, ಅಗತ್ಯವೇ ಇಲ್ಲದ ಅಸಂಬದ್ಧತೆಯನ್ನು ಕೂಡಿದಂತಹ ಮಾತುಗಳಿಂದ ಪ್ರವಾದಿಯ ನಿಂದನೆಗಾಗಿ ಬಂದಂತಹ ಎಲ್ಲ ಸಾರ್ವಜನಿಕರಿಗೆ ಪ್ರಪ್ರಥಮವಾಗಿ ಮುಸ್ಲಿಂ ಜಮಾತಿನ ಪರವಾಗಿ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಪ್ರವಾದಿಯ ಬಗ್ಗೆ ಅಜಿತ್ ಹನುಮಕ್ಕನವರಿಗೆ ಏನೂ ತಿಳಿದಿಲ್ಲ ಎಂಬುದನ್ನ ಅವರ ನಿರೂಪಣೆಯಲ್ಲಿ ಅವರು ಬಳಸಿದಂತಹ ಭಾಷೆ, ಅವರು ಹೇಳಿದಂತಹ ಆ ಒಂದು ಘಟನೆಗಳು ಖಂಡಿತವಾಗಿಯೂ ಲೋಕಕ್ಕೆ ಮಾದರಿ ಜೀವನ ಸಂಹಿತೆಯನ್ನು ಕೊಟ್ಟಂತಹ, ಮನುಷ್ಯ ಜೀವನದ ಎಲ್ಲಾ ಮಜಲುಗಳಲ್ಲೂ ಆದರ್ಶಮಯವಾದ ವ್ಯಕ್ತಿತ್ವವನ್ನು ಪ್ರತಿಬಿಂಬಿಸಿದಂತಹ, ನಮ್ಮೆಲ್ಲರ ಜೀವಕ್ಕೂ ಮಿಗಿಲಾದ, ನಮ್ಮೆಲ್ಲರ ಆಸ್ತಿ ಅಂತಸ್ತಕ್ಕೂ ಹೆಚ್ಚಿನವಾದ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಆ ನಿಂದನೆ ಖಂಡಿತವಾಗಿಯೂ ಅಜಿತ್ಗೆ ಗೊತ್ತಿಲ್ಲ ಎನ್ನುವುದನ್ನು ಅವರ ಮಾತುಗಳೇ ಹೇಳುತ್ತವೆ. ಏನಾಗಿದ್ದರೂ ಮೊಹಮ್ಮದ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಮನುಷ್ಯ ಜೀವನದ ಪ್ರತಿ ಒಂದು ಕ್ಷೇತ್ರಗಳಲ್ಲೂ ಅವರ ಛಾಪಿದೆ. ಅನಾಗರಿಕತೆಯಲ್ಲಿ ಮುಳುಗಿದ್ದಂತಹ ಲೋಕದ ಜನತೆಯನ್ನ ನಾಗರಿಕತೆಯ ಪಾಠ ಪರಿಚಯಿಸಿದಂತಹ ಒಬ್ಬ ಆದರ್ಶ ಮುಂದಾಳು ಹಜರತ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ವ್ಯಭಿಚಾರದಿಂದ ಮನುಷ್ಯರನ್ನ ಹಿಂದಕ್ಕೆ ಕರೆದು ಸತ್ಯವಾದ ಮತ್ತು ಶಾಶ್ವತವಾದ ಜೀವನ ಕ್ರಮ ಏನೆಂದು ತಿಳಿಸಿದಂತಹ ಒಬ್ಬ ಮಾದರಿ ಪುರುಷ, ನಮ್ಮೆಲ್ಲರ ಹೆಮ್ಮೆಯ, ನಮ್ಮೆಲ್ಲರ ಅಭಿಮಾನದ ಹಜರತ್ ಮೊಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಖಂಡಿತವಾಗಿಯೂ ಅಜಿತ್ ಹನ್ಮಕ್ಕರ್ರವರೇ, ನಿಮ್ಮ ನಿಂದನೆಯನ್ನು ಬರೇ ಉಳ್ಳಾಲದ ಮುಸ್ಲಿಮರಲ್ಲ, ಲೋಕದ ತುಂಬೆಲ್ಲ ತುಂಬಿದಂತಹ ಮುಸ್ಲಿಮರು ಆಕ್ಷೇಪಿಸುತ್ತಾರೆ, ಅಷ್ಟೇ ಕಟುವಾದ ಶಬ್ದಗಳಿಂದ ಅದನ್ನ ಖಂಡಿಸುತ್ತಾರೆ ಅಂತ ಹೇಳಲಿಕ್ಕೆ ಬಯಸುತ್ತಿದ್ದೇನೆ. ನಿಮ್ಮ ಹೆಸರಲ್ಲಿ ಹನುಮ ಎಂಬ ಈ ನೆಲದ ಗೌರವಾನ್ವಿತ ಹೆಸರಿದೆ. ಖಂಡಿತಕ್ಕೂ ನೀವು ಆ ಹೆಸರಿಗೆ ಅರ್ಹರಲ್ಲ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಅಜಿತ್ ಹನ್ಮಕ್ಕರ್ ಅವರೇ, ನೀವು ಹನ್ಮಕ್ಕರ್ ಅವರಲ್ಲ, ನೀವು ರಾವಲ್ಕರ್, ನೀವು ರಾವಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ನಮಗೆ ಶಾಂತಿಯನ್ನು ಕಲಿಸಿದಂತಹ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಆದರ್ಶದೊಂದಿಗೆ ಇವತ್ತು ನಮ್ಮ ಉಗ್ರ ಮಾತುಗಳನ್ನ ಸಂಯಮದಿಂದ ಕಟ್ಟಿಟ್ಟಿದ್ದೇವೆ. ನಾವು ಮಾತಾಡಿದರೆ ಅದು ಖಂಡಿತವಾಗಿಯೂ ಅಗ್ನಿ ಜ್ವಾಲೆ ಆದಿತ್ತು ಎಂಬ ಆ ಒಂದು ಎಚ್ಚರಿಕೆ, ಜಾಗೃತಿ ನಮಗಿದೆ. ಯಾಕೆಂದರೆ ಆ ಮಾತುಗಳನ್ನು ಬಳಸಿದರೆ ಅದು ಹಜರತ್ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಿಳಿಸಿದಂತಹ ಮಾದರಿ ಜೀವನ ಅಲ್ಲ ಎಂಬುದನ್ನು ನಾವು ತಿಳಿದಿದ್ದೇವೆ. ಆ ಕಾರಣಕ್ಕಾಗಿ ಇವತ್ತು ನಾವು ಉಳ್ಳಾಲದ ಸರ್ವ ಮುಸ್ಲಿಮರು ಸಂಘ, ಪಕ್ಷ, ಭಿನ್ನಮತ, ಮೇಲೆ ಕೆಳಗೆ ಯಾವುದನ್ನೂ ಲೆಕ್ಕಿಸದೆ ಮುಸ್ಲಿಂ ಉಳ್ಳಾಲದ ಮುಸ್ಲಿಂ ಜಮಾತಾಗಿ ಇವತ್ತು ಒಗ್ಗಟ್ಟಾಗಿ ನಿಮ್ಮೆಲ್ಲರನ್ನು ಬಂಧುಗಳೇ ಕರೆದಿದ್ದೇವೆ. ತಮಗೆ ಗೊತ್ತಿದೆ, ರಾಜಕೀಯದಲ್ಲಿ ಹಲವು ಪಕ್ಷಗಳಲ್ಲಿರುವವರು ಇಲ್ಲಿದ್ದಾರೆ. ಧಾರ್ಮಿಕವಾಗಿ ಸಾಕಷ್ಟು ವ್ಯತ್ಯಸ್ತ ನಂಬಿಕೆಗಳನ್ನಿಟ್ಟವರು ನಮ್ಮ ಮಧ್ಯೆ ಇದ್ದಾರೆ. ಆದರೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರನ್ನ ನಾವು ಆ ನಿಂದನೆಯನ್ನು ಸಹಿಸದ ಕಾರಣಕ್ಕಾಗಿ ಪ್ರವಾದಿಯವರ ವಿಷಯದಲ್ಲಿ ನಾವೆಲ್ಲರೂ ಒಂದಾಗ್ತೇವೆ. ಆದ್ದರಿಂದ ಎಲ್ಲರನ್ನೂ ಸಮತೂಗಿಸಿಕೊಂಡು ಸಮನ್ವಯಗೊಂಡು ಉಳ್ಳಾಲ ಮುಸ್ಲಿಂ ಜಮಾತ್ ಅಸ್ತಿತ್ವಕ್ಕೆ ಬಂದಿದೆ. ಬಂಧುಗಳೇ, ಈ ಇವತ್ತಿನ ಸಭೆಗೆ ಬಂದಂತಹ ಉಳ್ಳಾಲದ ವಿವಿಧ ಸಂಘಗಳ, ವಿವಿಧ ಪಕ್ಷಗಳ, ವಿವಿಧ ಜಮಾತುಗಳ ಎಲ್ಲ ಮುಖಂಡರುಗಳನ್ನ, ಎಲ್ಲ ಮಸೀದಿಗಳ ಅಧ್ಯಕ್ಷರುಗಳನ್ನ, ಇಮಾಮರುಗಳನ್ನ, ಸಮಿತಿಯ ಸದಸ್ಯರುಗಳನ್ನ ನಾವು ಅಭಿನಂದಿಸುತ್ತಿದ್ದೇವೆ. ಎಲ್ಲರನ್ನೂ ನಾವು ಒಂದೇ ವಾಕ್ಯದಲ್ಲಿ ನಿಮಗೆ ಕೃತಜ್ಞರಾಗಿದ್ದೇವೆ ಅಂತ ಮತ್ತೊಮ್ಮೆ ಹೇಳಲಿಕ್ಕೆ ಇಷ್ಟಪಡ್ತಿದ್ದೇನೆ. ಬಂಧುಗಳೇ, ಈ ಕಾರ್ಯಕ್ರಮಕ್ಕೆ ನಮ್ಮನ್ನು ಉದ್ದೇಶಿಸಿ ಮಾತನಾಡಲು ನಮ್ಮೆಲ್ಲರ ಪ್ರೀತಿಯ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ಜನಮಾನಸದಲ್ಲಿ ತನ್ನ ಮಾತುಗಳ ಮೂಲಕ ಹೆಗ್ಗುರುತನ್ನ ಚಾಪಿಸಿರುವಂತಹ ಗಂಡಿಬಾಗಿಲಿನ ಕುತುಬೆ ಜುಮ್ಮಾ ಮಸೀದಿಯ ಇಮಾಮರಾದ ಅನಸ್ ತಂಗಳ್ ಅಲ್ ಹಾದಿ ಅಜರಿಯಾರ್ ಅವರು ಈ ಸಭೆಗೆ ಆಗಮಿಸಿದ್ದಾರೆ. ಅವರು ನಮ್ಮನ್ನು ಉದ್ದೇಶಿಸಿ ಮಾತನಾಡಲಿಕ್ಕಿದ್ದಾರೆ ಮತ್ತು ಈಗಾಗಲೇ ಅವರು ದುವಾವನ್ನು ಕೂಡ ನಿರ್ವಹಿಸಿದ್ದಾರೆ. ಅವರಿಗೆ ಹೃತ್ಪೂರ್ವಕವಾಗಿ ಉಳ್ಳಾಲ ಮುಸ್ಲಿಂ ಜಮಾತಿನ ಪರವಾಗಿ ನಾನು ಮತ್ತು ನಮ್ಮ ಸಮಿತಿಯ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸುತ್ತೇನೆ.
ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ನಮಗೆ ಹಿತವಚನವನ್ನು ಹೇಳಲಿರುವಂತಹ, ನಮಗೆ ನಿರ್ದೇಶನವನ್ನು ಮಾಡಲಿಕ್ಕಿರುವಂತಹ ನಮ್ಮ ಜಮಾತಿನ ಅಧ್ಯಕ್ಷರು, ಸೈಯದ್ ಮದನಿ ದರ್ಗದ ಅಧ್ಯಕ್ಷರು ಆದಂತಹ ಅಲ್ ಹಾಜಿ ಅಬ್ದುಲ್ ರಶೀದ್ ರವರನ್ನ ನಾನು ಹೃತ್ಪೂರ್ವಕವಾಗಿ ಉಳ್ಳಾಲ ಮುಸ್ಲಿಂ ಜಮಾತಿನ ಪರವಾಗಿ ಹೃತ್ಪೂರ್ವಕವಾಗಿ ಸ್ವಾಗತಿಸ್ತೇನೆ. ಅದೇ ರೀತಿ ಇವತ್ತು ಈ ಕಾರ್ಯಕ್ರಮಕ್ಕೆ ಪೈಗಂಬರ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲಿನ ಆ ಉತ್ಕಟವಾದ ಅಭಿಮಾನವನ್ನು ಇಟ್ಟುಕೊಂಡು ಬಂದಂತಹ ಕನ್ನಡ, ಮಲಯಾಳಂ, ಬ್ಯಾರಿ ಭಾಷೆಗಳಲ್ಲಿ ನಿರರ್ಗಳವಾಗಿ ಮಾತಾಡುವಂತಹ ಮುಲ್ಕಿ ಜುಮಾ ಮಸೀದಿಯ ಇಮಾಮರಾದ SP Dharmi ಅವರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿ, ರಾಜ್ಯದಾದ್ಯಂತ ಯುವಚೇತನಗಳ ಮಳತಣಿಸಿರುವಂತಹ, ಮುಸ್ಲಿಂ ಬಾಹುಳ್ಯ ಇರುವ ಪ್ರದೇಶಗಳಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿರುವಂತಹ ಉತ್ತಮ ವಾಗ್ಮಿ, ಬ್ಯಾರಿ ಮತ್ತು ಕನ್ನಡದಲ್ಲಿ ಅಷ್ಟೇ ಆಹ್ಲಾದಕರವಾಗಿ ಮನೋಜ್ಞವಾಗಿ ಮಾತನಾಡಲು ಬಲ್ಲಂತಹ UDFನ ರಾಜ್ಯಾಧ್ಯಕ್ಷರಾದ ರಫಿಯುದ್ದೀನ್ ಕುದ್ರೋಳಿ
ಪರವಾಗಿ, ಎಲ್ಲ ಇಲ್ಲಿ ಸೇರಿದ ಸಾರ್ವಜನಿಕ ಮುಸ್ಲಿಮರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಕಾರ್ಯಕ್ರಮದಲ್ಲಿ ಕರ್ನಾಟಕ ರಾಜ್ಯದ ಇಮಾಮ್ ಕೌನ್ಸಿಲ್ನ ಪ್ರಧಾನ ಕಾರ್ಯದರ್ಶಿಯಾಗಿ ಪಟ್ಟಿಕಾಡು ಜಾಮಿಯಾ ಅರಬಿಕ್ ಕಾಲೇಜಿನ ಬಿರುದುದಾರರಾದಂತಹ, ಜಿಲ್ಲೆಯ ಮನೆ ಮನೆಯಲ್ಲಿ ಮಾತಾಗಿರುವಂತಹ ಯುವಕರ ಸ್ಫೂರ್ತಿಯ ವಾಗ್ಮಿ, ನಮ್ಮೆಲ್ಲರ ನೆಚ್ಚಿನ ಜಾಫರ್ ಸಾದಿಕ್ ಫೈಜಿ ಅವರನ್ನು ಕೂಡ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, ಎಲ್ಲ ಪ್ರದೇಶಗಳಿಂದ, ವಿವಿಧ ಭಾಗಗಳಿಂದ, ವಿವಿಧ ಸಂಘಟನೆಗಳಿಂದ, ವಿವಿಧ ಪಕ್ಷಗಳಿಂದ ಎಲ್ಲರೂ ಒಂದಾಗಿ ರಸೂಲ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಈ ಒಂದು ಅವರ ಪರವಾಗಿ ಇವತ್ತು ಮಂಡಿಸಲಿರುವ ಖಂಡನ ನಿರ್ಣಯದಲ್ಲಿ ಭಾಗಿಯಾಗಲು ಬಂದಂತಹ ಎಲ್ಲ ಸಮಸ್ತ ನಾಗರಿಕರೇ, ತಮಗೆಲ್ಲರಿಗೂ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತೇನೆ. ಜೊತೆಗೆ ಯಾರೂ ಕೂಡ ಕುಳಿತಲ್ಲಿಂದ ಎದ್ದು ಹೋಗಬಾರದು ಅಂತ ವಿನಂತಿಸಿಕೊಳ್ತೇನೆ. ಯಾಕೆಂದರೆ ಕೊನೆಯಲ್ಲಿ ಒಂದು ಪ್ರತಿಜ್ಞಾ ಸ್ವೀಕಾರವನ್ನು ನಾವು ಮಾಡಲಿದ್ದೇವೆ. ನಮ್ಮ ಹೋರಾಟ ಇವತ್ತಿಗೆ ಕೊನೆಯಾಗುವುದಿಲ್ಲ. ನಮ್ಮ ಹೋರಾಟ ಇವತ್ತಿನಿಂದ ಚುರುಕನ್ನು ಪಡೆದು ರಾಜ್ಯದ ಆಡಳಿತದಲ್ಲಿರುವಂತಹ ಮತ್ತು ಅಧಿಕಾರಿಗಳ ಎಲ್ಲರ ಸಮ್ಮುಖದಲ್ಲಿ ನ್ಯಾಯವನ್ನು ಬೇಡಿ ನಾವು ಮುಂದುವರಿಯಲಿಕ್ಕಿದ್ದೇವೆ ಅಂತ ಹೇಳಿಕೊಳ್ಳುತ್ತಾ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತವನ್ನು ಕೋರುತ್ತಾ ನನ್ನ ಸ್ವಾಗತ ನುಡಿಗಳನ್ನು ಕೊನೆಗೊಳಿಸ್ತೇನೆ. ವಾ ಆಖಿರು ದಅವಾನಾ ಅನಿಲ್ ಹಮ್ದುಲಿಲ್ಲಾಹಿ ರಬ್ಬಿಲ್ ಆಲಮೀನ್.
ಅದೇ ರೀತಿ ಈ ಕಾರ್ಯಕ್ರಮವನ್ನು ಪ್ರತಿಬಿಂಬಿಸುವುದಕ್ಕಾಗಿ, ಅದನ್ನು ಮಾಧ್ಯಮಗಳಲ್ಲಿ ವಿವರಿಸುವುದಕ್ಕಾಗಿ ಬಂದಂತಹ ಎಲ್ಲ ಅಕ್ಷರ ಮತ್ತು ದೃಶ್ಯ ಮಾಧ್ಯಮಗಳ ಪ್ರತಿನಿಧಿಗಳನ್ನು ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತಾ, ನಮಗೆ ಎಲ್ಲ ಸಹಕಾರವನ್ನು ನೀಡಿದ ಎಲ್ಲರಿಗೂ ಒಂದೇ ಮಾತಿನಲ್ಲಿ ಮತ್ತೊಮ್ಮೆ ಸ್ವಾಗತವನ್ನು ಹೇಳುತ್ತಾ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿ ನಮ್ಮ ಜಮಾತಿನ ಅಧ್ಯಕ್ಷರು ಆದಂತಹ ಹಾಜಿ ಅಬ್ದುಲ್ ರಶೀದ್ ರವರು ಉದ್ಘಾಟನಾ ಭಾಷಣಕ್ಕಾಗಿ ಅವರನ್ನು ಆಹ್ವಾನಿಸುತ್ತಿದ್ದೇನೆ.